ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿದ್ದೀವಿ. ಇವತ್ತು ಸಹ ಚತುರ್ಥಿ ತಿಥಿ, ಉಪರಿ ಪಂಚಮಿ ತಿಥಿ ಸಹ ಈ ದಿನ ಇರುತ್ತೆ. ಈ ದಿನ ಶನಿವಾರ, ನಿತ್ಯ ನಕ್ಷತ್ರ ಬಂದು ಚಿತ್ತ ನಕ್ಷತ್ರ, ನಿತ್ಯ ನಕ್ಷತ್ರ. ಇನ್ನು ರಾಹುಕಾಲ ಮತ್ತು ಯಮಗಂಟಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ, ಹನ್ನೊಂದು ಗಂಟೆ ಒಂಬತ್ತು ನಿಮಿಷದವರೆಗೂ ಸಹ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟೆ ಕಾಲ ಮಧ್ಯಾಹ್ನ ಅಂದರೆ ಎರಡು ಗಂಟೆ ಆರು ನಿಮಿಷಕ್ಕೆ ಪ್ರಾರಂಭ ಆಗಿ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೂ ಸಹ ಯಮಗಂಟೆ ಕಾಲ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟೆ ಕಾಲ ಹೊರತುಪಡಿಸಿ ಪ್ರತಿನಿತ್ಯದ ಕೆಲಸ ಕಾರ್ಯಗಳನ್ನು ಪ್ರಾರಂಭವನ್ನು ಮಾಡಬಹುದಾಗಿದೆ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಈ ದಿನ ಮೇಷರಾಶಿಯವರಿಗಂತೂ ವ್ಯಾಪಾರದಲ್ಲಿ ಇರುವಂಥ, ವಹಿವಾಟದಲ್ಲಿ ಇರುವಂಥವ್ರಿಗಂತೂ ಹೆಚ್ಚಿನ ಜಾಗೃತೆ ವಹಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇನ್ವೆಸ್ಟ್ಮೆಂಟ್ ಮಾಡಿರುವಂಥದ್ದು ಲಾಭಾಂಶ ಬರುತ್ತೆ ಅಂತೇಳಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿ ಏನಾದರೂ ಸಮಸ್ಯೆಗೆ ಸಿಕ್ಕಾಕೊಳ್ಳೋದಾಗಲಿ, ಅಥವಾ ವ್ಯಾಪಾರದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಹಣಕಾಸಿನ ವಿಚಾರದಲ್ಲಂತೂ ವ್ಯಾಪಾರಸ್ಥರು ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಅದ್ರ ಜೊತೆ ಕೆಲಸದಲ್ಲಿ ಸಹ ಕ ಒಂದು ಯಾವುದೇ ಕೆಲಸಗಳಾಗ್ಬೋದು, ವಿಳಂಬ ಆಗುವಂಥದ್ದು ಮತ್ತು ನಂತರ ಕಾರ್ಯಸಿದ್ಧಿ ಆಗುವಂಥದ್ದು. ಪ್ರಾರಂಭದಲ್ಲಿ ಅಂದ್ಕೊತೀರಾ, ಓ ಆಗೋದೇ ಇಲ್ಲ ಕೆಲಸ ಅಂತ ಅಂದ್ಕೊತೀರಾ, ಆದರೆ ಕೆಲಸಗಳು ಸಹ ಸ್ವಲ್ಪ ನಿಧಾನ ಆದ್ರೇನೂ ಸಿದ್ಧಿ ಆಗುವಂಥದ್ದು ಇರುತ್ತೆ. ಒಟ್ಟಾರೆ ಈ ದಿನ ಗಣಪತಿ ಮತ್ತು ಲಕ್ಷ್ಮಿಯ ಆರಾಧನೆ ಮಾಡ್ಕೊಳ್ಳೋದು, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದಾಗಲಿ ಅಥವಾ ಸ್ಮರಣೆ ಮಾಡೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ವೃಷಭ ರಾಶಿಯವರಿಗಂತೂ ಈ ದಿನ ಮಕ್ಕಳ ಮದುವೆ ವಿಚಾರದಲ್ಲಿ ಏನಾದರೂ ಚಿಂತೆ, ಕಿರಿಕಿರಿ ಇವೆಲ್ಲವೂ ಸಾಧ್ಯತೆ ಜಾಸ್ತಿ ಇರುತ್ತೆ. ಮಕ್ಕಳ ಮದುವೆ ಆಗ್ತಾ ಇಲ್ಲ, ಎಂತೆಂಥ ಸಂಬಂಧಗಳು ಬರ್ತಾ ಇದೆ, ಒಂದೂ ಕೂಡ ಬರ್ತಾ ಇಲ್ಲ, ಅದ್ರ ಬಗ್ಗೆ ಹೆಚ್ಚಿನ ಒಂದು ಕಿರಿಕಿರಿ ಆಗುವಂಥದ್ದಿರುತ್ತೆ, ಸಮಸ್ಯೆಗಳು ಬರುವಂಥದ್ದಿರುತ್ತೆ. ಇನ್ನು ಕೆಲವ್ರಿಗಂತೂ ಕಾರ್ಯದಲ್ಲಿ ಯಾವುದೇ ಕೆಲಸ ಕಾರ್ಯಗಳಲ್ಲಾಗಲಿ ಕೆಲಸದ ಒತ್ತಡ ಉಂಟಾಗುವಂಥದ್ದು. ಯಾಕಂದರೆ ವಾರದ ಕೊನೆ ದಿನ ಆಗಿರೋದ್ರಿಂದ ಕೆಲಸ ಮಾಡಲೇಬೇಕಾಗುವಂತಹ ಪರಿಸ್ಥಿತಿ ಬರುತ್ತೆ. ಖಾಸಗಿ ಕೆಲಸ ಆಗ್ಬೋದು ಅಥವಾ ಸರ್ಕಾರಿ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಕೆಲಸದ ಮೇಲೆ ಗಮನ ವಹಿಸಬೇಕು. ಆದರೂ ಕೆಲಸದಲ್ಲಿ ಕಿರಿಕಿರಿ, ಹಿನ್ನಡೆ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಅದರ ಜೊತೆಗೆ ಆಧ್ಯಾತ್ಮಿಕ ವಿಚಾರದಲ್ಲಿ ಹೆಚ್ಚಿನ ಆಸಕ್ತಿ ಉಂಟಾಗುವಂಥದ್ದು ಕೆಲವರಿಗಿರುತ್ತೆ. ಮನೆಯಲ್ಲೇ ಇರ್ತೀರಾ, ಇವತ್ತು ಶನಿವಾರ ಶನೇಶ್ವರ ದೇವಸ್ಥಾನ ಅಥವಾ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋಣ ಅನ್ನುವಂಥದ್ದು, ದೇವಸ್ಥಾನಗಳು ಅಥವಾ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡುವಂಥ ಸಾಧ್ಯತೆ ಬಹಳಷ್ಟು ಕಂಡು ಬರುತ್ತೆ ವೃಷಭ ರಾಶಿಯವರಿಗೆ. ಈ ದಿನದ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಶಂ ಶನೈಶ್ಚರಾಯ ನಮಃ. ಯಾಕಂತ ಹೇಳಿದ್ರೆ ಗೋಚಾರದಲ್ಲಿ ಈ ದಿನ ಅದರಲ್ಲಿ ಸಹ ಈ ವರ್ಷ ಎಲ್ಲ ಸಹ ಶನಿ ಕಾಟ ಸಾಡೆ ಸಾತ್ ಅಂತ ಹೇಳ್ತೀವಲ್ವ, ಹಾಗಾಗಿ ಅಷ್ಟಮ ಶನಿ ನಡೀತಾ ಇರೋದ್ರಿಂದ ಶನೇಶ್ವರನ ಆರಾಧನೆ ಮಾಡ್ಕೊಳ್ಳೋದು ಬಹಳ ಸೂಕ್ತ.
ಇನ್ನು ಮಿಥುನ ರಾಶಿವರ್ಗಂತೂ ಈ ದಿನ ರಾಜಕೀಯ ವರ್ಗದಲ್ಲಿರುವಂಥವ್ರಿಗಂತೂ ಉತ್ತಮವಾದಂತಹ ದಿನ ಅಂತಲೇ ಹೇಳ್ಬೋದು. ಒಳ್ಳೆ ಕೆಲಸ ಕಾರ್ಯಗಳು ಸಹ ಮಾಡ್ತೀರಾ, ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗ್ತೀರಾ, ಕೆಲಸದಲ್ಲಿ ಅನುಕೂಲ ಉಂಟಾಗುತ್ತೆ ರಾಜಕಾರಣಿಗಳಿಗೆ. ಇನ್ನು ಅದ್ರ ಜೊತೆಗೆ ಸಾಮಾಜಿಕ ಕ್ಷೇತ್ರದಲ್ಲಿರುವಂಥವ್ರಿಗೆ ಚಟುವಟಿಕೆಯಲ್ಲಿ ಸಹ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು, ಕೆಲಸದಲ್ಲಿ ಏನಾದರೂ ದುಡ್ಡಿನ ವಿಚಾರ ಆಗ್ಬೋದು ಅಥವಾ ವ್ಯವಹಾರವನ್ನು ಮಾಡುವಂಥವ್ರಿಗೂ ಸಹ ಈ ದಿನ ಉತ್ತಮವಾದಂತಹ ಫಲಿತಾಂಶ ಸಿಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಈ ದಿನ. ಇನ್ನು ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂಥವ್ರಿಗೂ ಸಹ, ನಿರುದ್ಯೋಗಿಗಳಿಗೂ ಸಹ ಹೆಚ್ಚಿನ ಲಾಭ ದೊರೆಯುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಒಟ್ಟಾರೆ ಈ ದಿನ ಸಾಧ್ಯವಾದಷ್ಟು ಸಹ ಹನುಮಂತನ ಸ್ಮರಣೆ, ಹನುಮಂತನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಕರ್ಕಾಟಕ ರಾಶಿಯಲ್ಲಿ ಜನನ ಆದಂಥವ್ರಿಗಂತೂ ಈ ದಿನ ಆಗಾಗ ಎಲ್ಲೋ ಒಂದು ಕಡೆ ಅಡೆತಡೆಗಳೇ ತೋರಿ ಬರುವಂಥ ಸಾಧ್ಯತೆಗಳು ಇರುತ್ತೆ. ಎಲ್ಲೋ ಒಂದು ಕಡೆ ಕಿರಿಕಿರಿ, ಕೆಲಸದಲ್ಲಿ ಸಮಸ್ಯೆಗಳು ಹೆಚ್ಚಾಗಿ ಬರುತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಯಾವುದಾದ್ರೂ ಮೂಲಗಳಿಂದ, ಅಂದರೆ ವಿವಿಧ ಮೂಲಗಳಿಂದ ಧನಾಗಮನ ಉಂಟಾಗುವಂಥದ್ದಿರುತ್ತೆ. ಇನ್ನು ಅದರ ಜೊತೆಗೆ ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳು ಏನಾದರೂ ಮಾಡುವಂಥದ್ದು ಈ ದಿನ ಕಂಡುಬರುತ್ತೆ. ಅದರ ಜೊತೆಗೆ ಆರ್ಥಿಕವಾಗಿಯೂ ಸಹ ಧನವ್ಯಯ, ಅಂದರೆ ಏನೋ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಅಥವಾ ಏನಾದರೂ ಪೂಜೆ ಪುನಸ್ಕಾರಗಳಾಗ್ಬೋದು ಅಥವಾ ಮನೆ ಮದುವೆ ಇನ್ನಿತರ ಶುಭ ಕಾರ್ಯಗಳಿಗೆ ಹೆಚ್ಚಿನ ದುಡ್ಡು ಖರ್ಚಾಗುತ್ತೆ ಈ ದಿನ. ಇನ್ನು ಸಮಾಧಾನನೂ ಸಹ ಒಂದು ಖರ್ಚಾದ್ರೂ ಎಲ್ಲ ಒಂದು ಕಡೆ ಸಮಾಧಾನ ಸಿಗುತ್ತೆ. ಒಟ್ಟಾರೆ ಈ ದಿನ ಚಂದ್ರನ ಪ್ರಾರ್ಥನೆ, ಈಶ್ವರನ ಆರಾಧನೆ ಮಾಡಿಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಸಿಂಹರಾಶಿಯವರಿಗಂತೂ ಈ ದಿನ ಎಲ್ಲೋ ಒಂದು ಕಡೆ ತೆಗೆದುಕೊಂಡಂತಹ ಸಾಲದ ವಿಚಾರದಲ್ಲಿ, ಎಲ್ಲೋ ಸಾಲ ತೆಗೆದುಕೊಂಡ್ಬಿಟ್ಟಿರ್ತೀರ, ಆ ಸಾಲದ ವಿಚಾರದಲ್ಲಿ ಸಮಸ್ಯೆಗಳೇ ಹೆಚ್ಚಾಗಿರುತ್ತೆ, ಕೊಡ್ಲಿಕ್ಕಾಗಲ್ಲ, ಸಮಸ್ಯೆಗಳು ಜಾಸ್ತಿ ಇರುತ್ತೆ, ಕಿರಿಕಿರಿ ಅನಿಸಬಹುದು ಈ ದಿನ. ಇನ್ನು ನಿಮ್ಮ ಸ್ನೇಹಿತರ ನೆರವು ದೊರೆಯುವಂಥದ್ದು ಕೆಲವೊಮ್ಮೆ ಕಂಡುಬರುತ್ತೆ. ಇನ್ನು ಕೆಲವರು ಕಠಿಣವಾದಂಥ ಶ್ರಮಕ್ಕೆ ಸೂಕ್ತವಾದಂತಹ ಒಂದು ಪ್ರತಿಫಲ ಪಡೆದುಕೊಳ್ಳುವಂಥದ್ದಿರುತ್ತೆ. ಪ್ರಯತ್ನ ಮಾಡಿ, ಯಾವುದೇ ಕ್ಷೇತ್ರ ಆಗ್ಬೋದು, ಸಾಲ ಒಂದೇ ಎಲ್ಲ ತೆಗೆದುಕೊಂಡಿದ್ದೀನಿ ಸಮಸ್ಯೆ ಇದೆ ಅನ್ನೋದಲ್ಲ, ಯಾವುದೇ ಕೆಲಸಗಳಾದ್ರೂ ಸುಸೂಕ್ತವಾಗಿ ಅನುಕೂಲ ಆಗುವಂಥ ಸಾಧ್ಯತೆ ಕಂಡುಬರುತ್ತೆ. ಈ ದಿನದ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಹನುಮಾನ್ ಚಾಲೀಸ್ ಹೇಳ್ಕೊಳ್ಳೋದು, ಸೂರ್ಯನಾರಾಯಣ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಕನ್ಯಾ ರಾಶಿಯವರಿಗಂತೂ ವ್ಯಾಪಾರಸ್ಥರಿಗೆ ಮತ್ತು ವ್ಯವಹಾರದಲ್ಲಿ ಇರುವಂಥವ್ರಿಗಂತೂ ಹೆಚ್ಚಿನ ಆದಾಯ ವೃದ್ಧಿ ಆಗುವಂಥದ್ದಿರುತ್ತೆ. ಮತ್ತು ದೂರದ ಸಂಚಾರ ಹೋಗುವಂಥ ಸಾಧ್ಯತೆ ಇರುತ್ತೆ. ದಿಢೀರಂತ ದೂರದ ಪ್ರಯಾಣ ಇಟ್ಕೊತೀರಾ, ಯಾಕಂದರೆ ಭಾನುವಾರ ನಾಳೆ ರ ಅದರಲ್ಲಿ ರಜಾ ಇರೋದ್ರಿಂದ, ಇವತ್ತು ನಾಳೆ ಏನಾದರೂ I T ಕಂಪ್ನಿಗಳ ರಜೆ ಇರೋದ್ರಿಂದ ದೂರದ ಪ್ರಯಾಣ ಕೆಲವರು ಹಮ್ಮಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇನ್ನು ಅದ್ರ ಜೊತೆಗೆ ಮನೆಯಲ್ಲಿ ಅಲಂಕಾರಿಕ ವಸ್ತುಗಳನ್ನು ಖರೀದಿ ಮಾಡುವಂಥದ್ದಕ್ಕೆ ಮುಂದಾಗುವಂಥ ಸಾಧ್ಯತೆ ಕಂಡುಬರುತ್ತೆ. ಇದನ್ನು ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರನ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ನಾ ತುಲಾರಾಶಿಯವರಿಗಂತೂ ಕೆಲವರಿಗೆ ಮನೆ ವಿಚಾರದಲ್ಲಿ, ಅದರಲ್ಲಿ ಮನೆ ರಿಪೇರಿ ಇಂಥದ್ದು ಕೈ ಹಿಡಿಯುವಂಥದ್ದು ಇರುತ್ತೆ. ಮತ್ತು ಈಗಾಗಲೇ ಮನೆ ರಿಪೇರಿ ಮಾಡುವಂಥವ್ರಿಗಂತೂ ಎಲ್ಲ ಒಂದು ಕಡೆ ದುಡ್ಡಿನ ವಿಚಾರದಲ್ಲಿ ಹೆಚ್ಚಿನ ಖರ್ಚುಗಳು ಕಂಡು ಬರುತ್ತೆ. ಅದರಿಂದ ಧನವ್ಯಯ ಉಂಟಾಗೋದು ಈ ದಿನ ಇರುತ್ತೆ. ಇನ್ನು ವೃತ್ತಿಯಲ್ಲಿರುವಂಥವ್ರಿಗಂತೂ ಮುನ್ನಡೆ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ನಾನಾ ರೀತಿಯ ಮಾರ್ಗಗಳು ಸಹ ಈ ದಿನ ನಿಮಗೆ ಮೂಲಕ ಬರುವಂಥದ್ದು ಇರುತ್ತೆ. ಯಾವುದೇ ಒಂದು ಕೆಲಸದಲ್ಲಿನೂ ಯಾವ್ದು ಮಾಡೋದು ಸರಿ ಯಾವುದು ಸರಿ ಇಲ್ಲ ಅನ್ನುವಂಥ ಆಲೋಚನೆ ಮಾಡ್ತೀರಾ, ಅದರಿಂದ ಒಳ್ಳೆಯ ಫಲಿತಾಂಶ ಸಿಗುವಂಥದ್ದು ಇರುತ್ತೆ. ಒಟ್ಟಾರೆ ಈ ದಿನ ಮನೆ ದೇವರ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಆರ್ಥಿಕವಾಗಿ ಅಂದರೆ ಹಣಕಾಸಿನ ವಿಚಾರವಾಗಿ ಒಂದು ಸ್ವಲ್ಪ ಸಮಸ್ಯೆ ಬರಬಹುದು. ಯಾರಿಗೋ ಕೊಡಬೇಕು ಅಥವಾ ದುಡ್ಡಿನ ವಿಚಾರದಲ್ಲಿ ಕಿರಿಕಿರಿ ಆಗಬಹುದು. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಅದರ ಜೊತೆಗೆ ಈ ದಿನ ಜಾಗೃತೆಯಿಂದ ಇರುವಂಥದ್ದು ಹಣಕಾಸಿಂದ ಒಂದೇ ಅಲ್ಲ, ಸ್ವಲ್ಪ ವ್ಯವಹಾರವನ್ನು ಮಾಡುವಂಥವರು ಈ ದಿನಸಿ ಆಗ್ಬೋದು ಅಥವಾ ಇನ್ನಿತರ ವ್ಯವಹಾರವನ್ನು ಇನ್ವೆಸ್ಟ್ಮೆಂಟ್ ಮಾಡಿರುವಂಥವರು ಬಹಳ ಎಚ್ಚರಿಕೆ ಅಗತ್ಯ ಬೇಕಾಗುತ್ತೆ. ಇನ್ನು ಮನೆಗೆ ಸಂಬಂಧಪಟ್ಟಂಥದ್ದು ಗೃಹ ನಿರ್ಮಾಣಕ್ಕೆ ಸ್ವಲ್ಪ ಮನಸ್ಸು ಮಾಡ್ತೀರಾ, ಮನೆ ಖರೀದಿ ಮಾಡೋಣ ಅಥವಾ ಮನೆ ಕಟ್ಟುವಂಥ ಪ್ರಯತ್ನಕ್ಕೆ ಮುಂದಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಭೂವರಾಹ ಸ್ವಾಮಿಯ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳು, ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದು ಇನ್ನಷ್ಟು ನಿಮಗೆ ಪ್ರಯತ್ನಕ್ಕೆ ಫಲ ಕೊಡುವಂಥ ಸಾಧ್ಯತೆ ಇರುತ್ತೆ. ಇನ್ನು ಧನುರಾಶಿವರಿಗಂತೂ ದೇವತಾ ಒಂದು ದರ್ಶನ ಅಂತ ಹೇಳಿದ್ರೆ ದೇವಸ್ಥಾನಗಳಿಗೆ ಹೋಗುವಂಥದ್ದು ಅಥವಾ ದೇವಸ್ಥಾನ ಪುಣ್ಯಕ್ಷೇತ್ರ ದರ್ಶನ ಭಾಗ್ಯ ಲಭಿಸುವಂಥದ್ದು ಇರುತ್ತೆ. ಈ ದಿನ ಹೆಚ್ಚಿನ ಮಟ್ಟಿಗೆ ಪೂಜೆ ಪುನಸ್ಕಾರಗಳಲ್ಲಿ ಮಗ್ನರಾಗ್ತೀರಾ. ಇನ್ನು ಅದರಿಂದ ಸಮಾಧಾನ ಸಿಗುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆಗೆ ಅನಾವಶ್ಯಕವಾದಂಥದ್ದು, ಬೇಡವಾದಂಥದ್ದು, ಮನೆಯಲ್ಲಿ ಇರ್ತೀರ, ದೇವಸ್ಥಾನಕ್ಕೆ ಹೋಗಿ ಬರ್ತೀರಾ, ಮನೆಯಲ್ಲಿ ಬೇಡವಾದಂಥ ವಿಚಾರಕ್ಕೆ ತಲೆ ಹಾಕಿ ಉದ್ರೇಕಕ್ಕೆ ಅಂದರೆ ಕೋಪವನ್ನು ತಂದಿಟ್ಕೊಳ್ಳುವಂಥ ಸಾಧ್ಯತೆ ಬಹಳಷ್ಟು ಕಂಡುಬರುತ್ತೆ. ಸ್ವಲ್ಪ ಕೋಪ ಹಿಡ್ತಾ ಇರೋದು ಒಳ್ಳೆಯದು. ಇನ್ನು ಅದ್ರ ಜೊತೆಗೆ ಆರ್ಥಿಕ ಅಡೆತಡೆಗಳು ಸ್ವಲ್ಪ ಮಟ್ಟಿಗೆ ತೋರು ಬರುವಂಥದ್ದು ಇರುತ್ತೆ. ಒಟ್ಟಾರೆ ಈ ದಿನ ಶನೇಶ್ವರನ ದರ್ಶನ, ಹನುಮಂತನ ಆರಾಧನೆ ಮಾಡಿಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಮಕರ ರಾಶಿಯವರಿಗಂತೂ ಆತ್ಮೀಯರ ಇಂದ ನಿರೀಕ್ಷಿತ ರೂಪದಲ್ಲಿ ಸಹಾಯ ಸಿಗುವಂಥದ್ದು ಯಾವುದೇ ರೀತಿ ಆಗ್ಬೋದು, ಹಣಕಾಸಿನ ವಿಚಾರದಲ್ಲಿ ಆಗ್ಬೋದು ಅಥವಾ ವ್ಯವಹಾರಿಕವಾಗಿ ಆಗ್ಬೋದು. ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥ ರೀತಿಯಲ್ಲಿ ಸಹಾಯವನ್ನು ಕೊಡುವಂಥದ್ದು ಇರುತ್ತೆ. ಇನ್ನು ಸಭೆ ಸಮಾರಂಭಗಳಲ್ಲಿ ನಿಮಗೆ ಹೆಚ್ಚಿನ ಗೌರವ ಲಭ್ಯ ಆಗುವಂಥದ್ದು ಇರುತ್ತೆ. ಈ ದಿನ ಏನಾದರೂ ಸಭೆ ಆಗಬಹುದು ಅಥವಾ ಪುಣ್ಯಕ್ಷೇತ್ರ ಹೋಗುವಂಥದ್ರಲ್ಲಿ ಅಲ್ಲಿ ವಾತಾವರಣದಲ್ಲಿಯೂ ಸಹ ನಿಮಗೆ ಹೆಚ್ಚಿನ ಮಟ್ಟಿಗೆ ಬೆಲೆವನ್ನು ಕೊಡುವಂಥದ್ದಿರುತ್ತೆ. ಒಟ್ಟಾರೆ ಈ ದಿನ ಗಣಪತಿಯ ಪ್ರಾರ್ಥನೆ ಮಾಡ್ಕೋಬೋದು ಅಥವಾ ವಿಷ್ಣುವಿನ ದೇವಸ್ಥಾನಗಳು ಯಾವುದೇ ಆಗ್ಬೋದು, ಹೋಗಿ ದರ್ಶನವನ್ನು ನೀಡೋದು ಸೂಕ್ತ ಈ ದಿನ. ಇನ್ನು ಕುಂಭರಾಶಿಯವರಿಗಂತೂ ಪ್ರಮುಖ ಕೆಲವೊಂದು ಕೆಲಸದಲ್ಲಿ ಇಂದು ನಿಮಗೆ ಯಶಸ್ವಿಯಾಗಿ ಮಾಡಿ ಮುಗಿಸ್ತೀರಾ. ಈ ದಿನ ಸಂಕಲ್ಪಿತವಾದಂಥದ್ದು ಏನೋ ಮಾಡಬೇಕು ಅಥವಾ ಯಾರನ್ನ ಭೇಟಿ ಮಾಡಬೇಕು ಅನ್ನುವಂಥ ಯಾವುದೇ ಕೆಲಸ ಆಗ್ಬೋದು, ಆ ಕೆಲಸದಲ್ಲಿ ಅನುಕೂಲ ಉಂಟಾಗುವಂಥ ಸಾಧ್ಯತೆ ಭಾಳಷ್ಟು ಕಂಡುಬರುತ್ತೆ ಈ ದಿನ. ಇನ್ನು ದೇವತಾ ದೇವಸ್ಥಾನಗಳು, ಪುಣ್ಯಕ್ಷೇತ್ರ ದರ್ಶನ ಭಾಗ್ಯ ಲಭಿಸುವಂಥದ್ದು ಈ ದಿನ ಕಂಡುಬರುತ್ತೆ. ಇನ್ನು ಅದರ ಜೊತೆಗೆ ಅದರಿಂದ ನಾವು ನಿಮಗೂ ಸಹ ಒಂದು ಸ್ವಲ್ಪ ಮನಸ್ಸಿಗೆ ಸಂತೋಷವಾದಂಥ ವಾತಾವರಣವನ್ನು ಕಲ್ಪಿಸಿಕೊಳ್ಳುವಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ. ಮತ್ತು ಅನಿರೀಕ್ಷಿತವಾದಂಥ ಧನಗಮನ ನೋಡಿ, ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ರೆ ನೀವು ಪ್ರಯತ್ನ ಮಾಡ್ಬೋದು ಅಥವಾ ದುಡ್ಡು ಬರಬೇಕಾಗಿರುವಂಥದ್ದು ಏನಾದರೂ ಇತ್ತು ಅಂದರೆ ಈ ದಿನ ಪ್ರಯತ್ನಕ್ಕೆ ಫಲ ಲಭ್ಯ ಆಗುತ್ತೆ. ಈ ದಿನದ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಸಾಧ್ಯವಾದಷ್ಟು ಲಕ್ಷ್ಮೀ ನರಸಿಂಹನ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮೀನರಾಶಿಯವರಿಗಂತೂ ಈ ದಿನ ಮಿತ್ರರ ಸಹ ನಿಮಗೆ ಹೆಚ್ಚಿನ ಮಟ್ಟಿಗೆ ಎಲ್ಲ ಒಂದು ಕಡೆ ಸಮಸ್ಯೆ ಸಿಲುಕೋ ರೀತಿಯಲ್ಲಿ ತೊಂದರೆಯನ್ನು ಮಾಡುವಂಥದ್ದಿರುತ್ತೆ. ಹೆಚ್ಚಿನ ಜಾಗೃತೆ ವಹಿಸಬೇಕು. ನಿಮ್ಮ ಸ್ನೇಹಿತರನ್ನ ನಂಬಿ ಏನಾದರೂ ಕೆಲಸವನ್ನು ಇಟ್ಕೊಂಡ್ರೆ ಅಥವಾ ಸ್ನೇಹಿತರಿಂದ ಏನಾದರೂ ಚಿಕ್ಕ ಪುಟ್ಟ ವಿಚಾರದಲ್ಲಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಜಾಗೃತೆ ಇರಬೇಕಾಗುತ್ತೆ ಈ ದಿನ ಮೀನರಾಶಿಯವರು. ಇನ್ನು ಆರೋಗ್ಯದ ಬಗ್ಗೆನೂ ಹೆಚ್ಚಿನ ಗಮನ ವಹಿಸೋದು ಸೂಕ್ತ. ಒಟ್ಟಾರೆ ಈಶ್ವರನ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು ಹನ್ನೆರಡು ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂಥದ್ದು ಚತುರ್ಥಿ, ಉಪರಿ ಪಂಚಮಿ ಎರಡೂ ತಿಥಿಗಳಿರೋದ್ರಿಂದ ಆದಷ್ಟು ಶನೇಶ್ವರನ ದರ್ಶನ, ಹನುಮಂತನ ಆರಾಧನೆ ಮಾಡ್ಕೊಳ್ಳಿ. ಈ ದಿನ ಬರುವಂತಹ ಯಾವುದೇ ಸಮಸ್ಯೆಗಳಿರಲಿ ನಿವಾರಣೆ ಆಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಹರೇ ಶ್ರೀ.